ಉಪ್ಪಿ ವರ್ಲ್ಡ್ನ ಅರಸಿ ನಾಯಕಿ, ಅವರ ಹೃದಯ ಕದ್ದಂಥ ಪ್ರಿಯಾಂಕಾ ಮ್ಯಾಮ್ ಇದ್ದಾರೆ. ಆ ಯು ಐನ ಯಾರಾದರೂ ಒಬ್ರು ಕರೆಕ್ಟಾಗಿ ಡಿಕೋಡ್ ಮಾಡಿದ್ದಾರೆ, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ ಅದು ಇವ್ರು ಮಾತ್ರ. ಇಲ್ಲ ಮೇಡಮ್, ನಿಮ್ಮ ಕೈಲಾಗಿಲ್ವಾ ಮೇಡಮ್? Why madam, why?
ಅದೇ ಎಕ್ಸೈಟ್ಮೆಂಟು. ಅರ್ಥ ಮಾಡ್ಕೊಂಬಿಟ್ರೆ ಎಕ್ಸೈಟ್ಮೆಂಟ್ ಹೊಟ್ಟೋಗುತ್ತಲ್ವಾ?
Correct ma'am. ನಿಮ್ಮ ಹತ್ರ ಬಂದು ಹೇಳ್ತಿದ್ರಾ ಯು ಐ ಬಗ್ಗೆ ಎಲ್ಲ ನಿಮ್ಮ ಜೊತೆ ಹಂಚ್ಕೋತಿದ್ರಾ, ಅಥವಾ ನಿಮಗೆ ನೀವು ನೀವೇ ಕೇಳ್ತಿದ್ರಾ, you wanted to be a part of that conversation?
ಯಾ, ಖಂಡಿತ. ಆ್ಯಕ್ಚುಲಿ ಅವ್ರು ಯಾವಾಗ ಡಿಸ್ಕಸ್ ಮಾಡೋರು. ಆ್ಯಂಡ್ ಈ ಒಂದು ಕಾನ್ಸೆಪ್ಟ್ ಬಂದಾಗ ಫಸ್ಟ್ ಟೈಮ್ ತುಂಬ ಡಿಫ್ರೆಂಟ್ ಆಗಿತ್ತು. ಬಟ್ ಇವಾಗ ಒಂದು ಯುನೋ ಒಂದು ತುಂಬ ಹ್ಯೂಜ್ ಒಂದು ಡಿಫ್ರೆಂಟಾಗಿ ಒಂದು ಶೇಪ್ ತೊಗೊಂಡಿದೆ. So we are so excited.
Yes, and ma'am, ನೀವು ಯಾವಾಗಲೂ ಹೇಳ್ತೀರಾ ಮೋರ್ ದೆನ್ ಅ ವೈಫ್, ನಾನು ಅವರ ಫ್ಯಾನ್ ಆಗಿ ಅವ್ರ ಸಿನಿಮಾಗಳನ್ನ ನೋಡೋಕೆ ತುಂಬ ಇಷ್ಟಪಡ್ತೀನಿ ಅಂತ ಹೇಳಿ.
ಹೌದು ಹೌದು.
As a Uppi fan, real star, super star fan, U I ನೋಡೋದಕ್ಕೆ ನೀವೆಷ್ಟು ಕಾತ್ರದಿಂದ ಕಾಯ್ತಿದ್ದೀರಾ ಮ್ಯಾಮ್?
ಬಟ್ ನಾನು I think ತುಂಬ ಕಾನ್ಫಿಡೆನ್ಸಿಂದ ಹೇಳ್ಬೋದು ಇದು, that this is one of his best, I think one of his best movies. ಖಂಡಿತ ಆ್ಯಸ್ ಅ ಫ್ಯಾನ್ ನಾನು ಹೇಳ್ತಾ ಇದ್ದೀನಿ, ಇದು ಆಸ್ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಹೆಂಡತಿಯಾಗಿ ಹೇಳ್ತಾ ಇಲ್ಲ, because this is one of his milestone movies ಅಂತ ಖಂಡಿತ. Just I am waiting ನಾವು like to watch it with everyone.
And ಈ ಸಿನಿಮಾಗೋಸ್ಕರ ಅಷ್ಟು ತಲೆ ಕೆಡಿಸ್ಕೊಂಡು ತುಂಬ ಇಷ್ಟಪಟ್ಟು ಎಷ್ಟು ಟೈಮ್ ತಗೊಂಡು ಕನ್ಸ್ಯೂಮ್ ಮಾಡಿಕೊಂಡು ಅವರು ಆ ಸಿನಿಮಾನ ರೆಡಿ ಮಾಡಿದ್ದಾರೆ. ಆ ಎಲ್ಲ ಚಾಲೆಂಜಸ್ ನಂತರ ಜನ ಈ ರೀತಿ ಒಂದು ರೆಸ್ಪಾನ್ಸ್ನ ಕೊಡ್ತಿದ್ದಾಗ ನಿಮ್ಮ ಮನಸ್ಸಿಗೆ ಎಷ್ಟು ಸಂತೋಷ ಆಗುತ್ತೆ ma'am? N C Uppi sir?
ತುಂಬ ಸಂತೋಷ ಆಗ್ತಾ ಇದೆ. ಹಾಯ್, ನಮಸ್ಕಾರ, ನನ್ನ ಹೆಸರು ಪ್ರಿಯಾಂಕಾ. ಮೂರು ವರ್ಷ ಆದಮೇಲೆ ಸಿಗ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಿದೆ.
ಸರ್ ಹಾಯ್ ಹೇಳಿ ಸರ್, ಅವರು ಪಾಪ ಹಾಯ್ ಹೇಳ್ತಾ ಇದ್ದಾರೆ.
ಮೊನ್ನೆ ನಮ್ಮ ನಮ್ಮ ಮೊನ್ನೆ ನಮ್ಮ ಆ್ಯನಿವರ್ಸರಿ ಆಯಿತು, ಜ್ಞಾಪಕ ಇದೆಯಾ?
ಹಾಯ್.
ನಾನೇ ನನ್ನ ಜೊತೆಲಿ ಮದುವೆ ಆಗಿದ್ದೀನಿ. ಇಬ್ಬರು ಮಕ್ಕಳಿದ್ದಾರೆ ಕಾಲೇಜಲ್ಲಿ.
ಮರ್ತು ಬಿಟ್ರಾ ಮ್ಯಾಮ್ ಅವರು?
ಗೊತ್ತಿಲ್ಲ, ಮೂರು ವರ್ಷದಿಂದ ಸಿಗ್ತಾನೆ ಇರಲಿಲ್ಲ. ಇವಾಗ ನಾನು ಹೈಜಾಕ್ ಮಾಡ್ತೀನಿ ಟ್ವೆಂಟಿಯತ್ ನಂತರ.
ಹಾಂ,
ಶ್ರೀಕಾಂತ್ ಅವರೇ, your time's up, it's my time.
ಮರ್ತು ಬಿಟ್ರ? ಆನಿವರ್ಸರಿ ವಿಶ್ ಮಾಡಿದ್ರ ಮಾಡಿಲ್ವಾ?
ಇಲ್ಲ, ಅವ್ರ ಜೊತೆಲಿ ಸೆಲೆಬ್ರೇಟ್ ಮಾಡಿದ್ರು ಹೈದರಾಬಾದಲ್ಲಿ.
ಹಾಂ ಸರ್, ಆನಿವರ್ಸರಿ ಗಂಡ ಹೆಂಡತಿ ಸೆಲೆಬ್ರೇಟ್ ಮಾಡಬೇಕು ಸರ್, ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ಅವರೇ ಗಂಡ ಹೆಂಡತಿ ಫ್ಯಾಮಿಲಿ ಎಲ್ಲರೂ.
ಇದಾಗಬಾರ್ದು, ಇದು ಯು ಐ ದುನಿಯಾದಲ್ಲಿ ಇದಾಗಬಾರ್ದು. ಶ್ರೀಕಾಂತ್ ಸರ್, ಶ್ರೀಕಾಂತ್ ಸರ್ ನಂಗೊಂದು ಹೆಲ್ಪ್ ಮಾಡಿ, ಅದೊಂದು ಹೂವು ಕೊಡಿ ಶ್ರೀಕಾಂತ್ ಸರ್. ಈ ಎದುರುಗಡೆ ಇರೋ ಮೇಜಿಂದ ಒಂದು ಹೂವು ಕೊಡಿ ಸರ್. ನೋಡಿ ಯಾರು ಕೊಡ್ತಾ ಇದ್ದಾರೆ, ವೇಲು ಸರ್ ಕೊಡ್ತಾ ಇದ್ದಾರೆ. Good sir, I accept, I accept. ಈಗ ನಥಿಂಗ್ ಡೂಯಿಂಗ್ ಮ್ಯಾಮ್, ಆನಿವರ್ಸರಿಗೆ ಅವ್ರು ನಿಮ್ಗೆ ವಿಶ್ ಮಾಡಿಲ್ಲ. ನಮ್ಮ ಉಪ್ಪಿ ಸರ್ ಹೆಂಗೆ ಅಂತ ನಮಗೆ ಚೆನ್ನಾಗಿ ಗೊತ್ತು ಸರ್. ಆನ್ ಸ್ಟೇಜು ಮೇಡಮ್ಗೆ ಒಂದು ಹಂಗೆ ವಿಶ್ ಮಾಡ್ಬಿಟ್ಟು ಈ ಫ್ಲವರ್ ಕೊಟ್ಬಿಡಿ. Come on sir, come on sir. ಇಲ್ಲ ನೀವು ಹೇಳ್ ಬರಬೇಕು.
ಪರವಾಗಿಲ್ಲ ಬಿಡಿ, thank you.
Madam, ನೀವು ಅಷ್ಟು ಈಸಿಯಾಗಿ ಹಿಂಗೆ ಹೇಳಿ ಹೇಳಿ ಹಿಂಗೆ ಆಗೋಗಿದ್ ನೋಡಿ.
ಸೊ ಓಕೆ, ಬೇರೆಯವರು ಇದ್ದಾರೆ ಮಾತಾಡಬೇಕು. ಆ್ಯಂಡ್ ನಾನು ಧನಂಜಯ ಅವ್ರಿಗೆ ಹೇಳ್ತೀನಿ, ನೀವು ಹೊಸದಾಗಿ ಮದುವೆ ಆಗ್ತಾ ಇದ್ದೀರಾ, ನೀವು ಡೈರೆಕ್ಟ್ ಮಾಡ್ತೀರಾ ಕೂಡ, ಈ ತಪ್ಪು ನೀವು ಮಾಡಬೇಡಿ ಆಯಿತಾ? ನಿಮ್ಮ ಹೆಂಡತಿ ಕಲಿಸಿ, ನಾನು ಸ್ವಲ್ಪ ಮಾತಾಡಬೇಕು ಅವ್ರ ಹತ್ರ. ವಿಜಯ್ ಅವರು, ನೀವು ಕೂಡ ಡೈರೆಕ್ಟ್ ಮಾಡ್ತೀರಾ? ಯಾರು ನೀವೆಲ್ಲ ಒಂದೇ ಟೀಮ್ ಮೆಂಬರ್ಸ್ ನಂಗೆ ಗೊತ್ತು. And Shivanna, you are the best. Shivanna, ನಿಮ್ಮಿಂದ ಕಲಿಬೇಕು.
ಕಮಾನಣ್ಣ.
ಶಿವಣ್ಣ ಸ್ವಲ್ಪ ಹೇಳ್ಕೊಡಿ ಶಿವಣ್ಣ ಹೆಂಗೆ. ತುಂಬ ಖುಷಿ ಆಯಿತು ಎಲ್ರಿಗೆ ನೋಡಿ. All the best to U I. ಎಲ್ಲರೂ ಮಾತಾಡಬೇಕು. I don't take too much time.
No, that's okay ma'am, but at least ಹೂ ಬಂತು ma'am.
Yes, thank you.
ಹಾಂ, ಆ್ಯಂಡ್ ಇದಾದ್ಮೇಲೆ ಸರ್ ಮ್ಯಾಮ್ ಜೊತೆ ಒಂದು ಟ್ರಿಪ್ಪು ಸರ್, ಅಷ್ಟೇ sir plan sir. Super sir, thank you.
ನನಗೆ ಹೂವೇ ಹೂವೇ ಸಾಂಗ್ ಕೊಟ್ಬಿಟ್ಟಿದ್ದಾರೆ ಅಲ್ವಾ, ಅದೇ ಟ್ವೆಂಟಿ ಇಯರ್ಸಿಂದ ಅದೇ ಇಟ್ಕೊಂಡಿದ್ದೀನಿ ನಾನು ಆ ಸಾಂಗ್ ಅಷ್ಟೇ. Thank you, all the best U I. Thank you so much, love you all, thank you, ನಮಸ್ತೆ.
ನಾನು ಒಂದು ಮಾತಾಡಬೇಕು, ಉಪ್ಪಿ ಸರ್ನ ಮೀರ್ಸೋ ಥರ ಫಿಲ್ಟರ್ ಇಲ್ಲದೆ ಯಾರಾದರೂ ಮಾತಾಡ್ತಾರೆ ಅಂದರೆ that is only Priyanka Upendra ma'am. Ma'am rocking ma'am, ನೀವು rocking. Thank you so much ma'am. Thank you Reshma.